Biggboss ಮನೆಯಲ್ಲಿ ಜೋಡಿ ಕ್ಯಾಪ್ಟನ್ಸಿಗಾಗಿ ಜಂಟಿಗಳ ಕಿತ್ತಾಟ. ರಜತ್ ಹಾಗೂ ಚೈತ್ರ ಮೊದಲ ರೌಂಡ್ನಲ್ಲೇ ಆಟದಿಂದ ಔಟ್. ರಜತ್ ಆಯ್ಕೆ ತಪ್ಪಾಯ್ತಾ? ಕ್ಯಾಪ್ಟನ್ ಆಗ್ಬೇಕು ಅನ್ನೋದಕ್ಕಿಂತ ಜಿದ್ದಿಗೆ ಆಡ್ತಾ ಇದ್ದಾರಾ ರಾಶಿಕಾ ಸೂರಜ್? ಗಿಲ್ಲಿ ಕಾವ್ಯ ಕ್ಯಾಪ್ಟನ್ ಆಗ್ತಾರಾ? ಎಸ್, Biggboss ಮನೆಯಲ್ಲಿ ಈ ವಾರ ಜೋಡಿ ಕ್ಯಾಪ್ಟನ್ಸಿ ಟ್ವಿಸ್ಟ್ ಸಿಕ್ಕಿದೆ. ಪ್ರತಿ ಸಲದಂತೆ ಈ ವಾರ ಒಬ್ಬರೇ ಕ್ಯಾಪ್ಟನ್ ಆಗಿರುವುದಿಲ್ಲ, ಜೋಡಿಗಳಾಗಿ ಆಟ ಆಡಿ ಜೋಡಿ ಕ್ಯಾಪ್ಟನ್ಗಳಾಗ್ತಾರೆ. ಈಗಾಗಲೇ ಜೋಡಿ ಕ್ಯಾಪ್ಟನ್ಸಿ ಟಾಸ್ಕ್ಗಳು ಶುರುವಾಗಿದೆ. ಮೊದಲ ಆಕ್ಟಿವಿಟಿಯಲ್ಲಿ ರಕ್ಷಿತಾ ಮಾಳು ವಿನ್ ಆಗಿ ತಮಗೆ ಸಿಕ್ಕ ಪವರ್ ಇಂದ ರಜತ್ ಹಾಗೂ ಚೈತ್ರಾನ ಆಟದಿಂದ ಆಚೆ ಇಟ್ರು. ರಜತ್ ಹಾಗೂ ಚೈತ್ರ ಮೊದಲ ರೌಂಡ್ ನಲ್ಲಿ ಯಾವುದೇ ಪಾಯಿಂಟ್ಸ್ ತಗೊಳ್ಳದೆ ಲಾಸ್ಟ್ ನಲ್ಲಿದ್ರು. ಹೀಗೆ ನೋಡಿದ್ರೆ ಅವರು ಆಟದಿಂದ ಆಚೆ ಉಳಿದಿದ್ದು ಸರಿಯಾಗಿತ್ತು. ಆದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋ ಕಾರಣ ಸರಿಯಾಗಿರ್ಲಿಲ್ಲ. ಇನ್ನು ರಜತ್ನ ಕಾವ್ಯ ಹಾಗೂ ashwini gowda ಕೂಡ ಕ್ಯಾಪ್ಟನ್ಸಿ ಓಟಕ್ಕೆ ಜೋಡಿಯಾಗಿ ಆಯ್ಕೆ ಮಾಡಿದ್ರು. ಆದ್ರೆ ರಜತ್ ಹೊಸ ನೀರು ಬಂದಾಗ ಹಳೆ ನೀರು ಮರಿಬಾರ್ದು ಅನ್ನೋ ಡೈಲಾಗ್ ಹೊಡೆದು ಚೈತ್ರಾನ ಆಯ್ಕೆ ಮಾಡಿದ್ರು. ಇಲ್ಲೇ ರಜತ್ ಎಡವಿದ್ದು. ಚೈತ್ರ ಆಟವನ್ನ ಕಳೆದ ಸೀಸನ್ ನಲ್ಲಿ ನೋಡಿದ್ವಿ. ಆಟಗಳಲ್ಲಿ ಚೈತ್ರ ಅಷ್ಟೇನು ಇಂಪ್ರೆಸಿವ್ ಆಗಿರ್ಲಿಲ್ಲ. ಹೀಗಾಗಿ ರಜತ್ ಬೇರೆಯವರನ್ನ ಆಯ್ಕೆ ಮಾಡ್ಕೊಳ್ಬೋದಿತ್ತು. ಇನ್ನು ರಾಶಿಕಾ ಹಾಗೂ ಸೂರಜ್ ಆಡ್ತಿರೋದನ್ನ ನೋಡಿದ್ರೆ ಅವರಿಬ್ಬರು ನಾವೇ ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಉದ್ದೇಶಕ್ಕಿಂತ ಕಾವ್ಯ ಗಿಲ್ಲಿ, ಅಭಿಷೇಕ್ ಸ್ಪಂದನಾನ ಕ್ಯಾಪ್ಟನ್ ಆಗ್ಬಾರ್ದು ಅಂತ ಆಟ ಆಡ್ತಿರೋ ಹಾಗಿದೆ. ಕ್ಯಾಪ್ಟನ್ ಆದ್ರೆ ಆ ಎರಡು ಜೋಡಿನ ಸೋಲಿಸಿ ಆಟದಿಂದ ಆಚೆ ಹಾಕಿ ಕ್ಯಾಪ್ಟನ್ ಆಗಬೇಕು ಅನ್ನೋ ಜಿದ್ದಿಗೆ ಬಿದ್ದಿದ್ದಾರೆ ಅನ್ನಿಸ್ತಿದೆ. ಇನ್ನು ಗಿಲ್ಲಿ ಕಾವ್ಯ ವಿರುದ್ಧ ಹಲವರು ಇರೋದ್ರಿಂದ ಯಾರೇ ಟಾಸ್ಕ್ ಗೆದ್ರು ಗಿಲ್ಲಿ ಕಾವ್ಯ ಜೋಡಿನ ಆಟದಿಂದ ಆಚೆ ಇಡ್ತಾರೆ ಅನ್ನೋ ಊಹೆ ಕೂಡ ಇದೆ. ಹೀಗಾಗಿ ಕಾವ್ಯ ಗಿಲ್ಲಿ ಜೋಡಿನ ಕ್ಯಾಪ್ಟನ್ ಆಗಿ ನೋಡೋಕೆ ಸಿಗುತ್ತಾ ಕಾದು ನೋಡೋಣ.